ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಪ್ರಜ್ವಲ್ ರೇವಣ್ಣನ ಕಾಮಕಾಂಡವನ್ನು ನೀವೆಲ್ಲರೂ ಕೇಳೇ ಇದ್ದೀರಿ. ಏನೇನಾಗ್ತಿದೆ, ಪ್ರಜ್ವಲ್ ರೇವಣ್ಣ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ, ಇನ್ನೂ ಬಂದಿಲ್ಲ. ಆ ವಿಷಯ ಅಲ್ಲಿಗೆ ಬಿಟ್ಟು ಬಿಡೋಣ. ಈಗ ಸೇಮ್ ಅದೇ ರೀತಿಯಾದಂತಹ ಒಂದು ಪ್ರಕರಣ ಪಂಜಾಬ್ನಲ್ಲಿ ದಾಖಲಾಗಿದೆ. ಯಾರು ಆತ ಅಂದರೆ ಬಲ್ಕರ್ ಸಿಂಗ್ ಅಂತ ಹೇಳಿಬಿಟ್ಟು, ಈತ ಆಮ್ ಆದ್ಮಿ ಪಾರ್ಟಿಯ ಶಾಸಕ. ಪಂಜಾಬ್ನ ಕರ್ತಾರ್ಪುರ್ ಸಾಹಿಬ್ ಅನ್ನೋ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಈತ ಶಾಸಕನಾಗಿದ್ದಾನೆ ಮತ್ತು ಸ್ಥಳೀಯ ಸಂಸ್ಥೆ ಖಾತೆಯ ಸಚಿವ ಕೂಡ ಆಗಿದ್ದಾನೆ. ಈತ ಒಂದು ಹೆಣ್ಣುಮಗಳಿಗೆ, ಒಬ್ಬಳು ಹೆಣ್ಣುಮಗಳಿಗೆ ಲೈಂಗಿಕ ಶೋಷಣೆಯನ್ನು ಮಾಡಿದ್ದಾನೆ ಸ್ನೇಹಿತರೆ. ಅದು ಯಾವ ರೀತಿಯಾಗಿದೆ ಅಂದರೆ ಹೇಳ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. ಸುಮಾರು ಇಪ್ಪತ್ತೊಂದು ವರ್ಷದ ಯುವತಿ ಈತನ ಬಳಿ ಕೆಲಸ ಕೇಳ್ಕೊಂಡು ಬಂದಿದ್ದಾಳೆ. ಮಿನಿಸ್ಟ್ರಲ್ವ ಈತ, ಮಿನಿಸ್ಟ್ರಾಗಿರುವ ಕಾರಣದಿಂದ ಒಳ್ಳೆ ಕಾಂಟ್ಯಾಕ್ಟ್ ಇರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಆಕೆ ಕೆಲಸ ಕೊಡಿಸಿ ಸರ್ ನನಗೊಂದು ಅಂತ ಕೇಳ್ಕೊಂಡು ಬಂದಾಗ, ಆಯ್ತಮ್ಮ ಕೆಲಸ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಆಕೆಯ ನಂಬರನ್ನು ಪಡ್ಕೊಂಡಿದ್ದಾಳೆ. ಹೌದಲ್ವ, ಯಾವ್ದಾರ ಕೆಲಸ ಬಂದರೆ ನನಗೆ ಫೋನ್ ಮಾಡಿ ಹೇಳ್ತಾರೆ ಅಂತ ಹೇಳಿಬಿಟ್ಟು ಆಕೆ ನಂಬರ್ ಕೂಡ ಕೊಟ್ಟು ಬಂದಿದ್ದಾಳೆ. ಆದರೆ ಈತ ಆ ನಂಬರನ್ನು ಮತ್ತು ಆಕೆಯನ್ನು ಯಾವ ರೀತಿ ದುರ್ಬಳಕೆ ಮಾಡಿಕೊಂಡಿದ್ದಾನೆ ಅಂದರೆ, ಆಕೆ ಮನೆಗೆ ಬಂದಾಗ ಈತ ವಿಡಿಯೋ ಕಾಲ್ ಮಾಡೋದಂತೆ, ಫೋನ್ ಮಾಡೋದಂತೆ, ಮತ್ತು ಆಕೆಯನ್ನು ಸೆಕ್ಸಿಯಲ್ಲಿ ಬಳಸ್ಕೊಳ್ಳಲಿಕ್ಕೆ ಟ್ರೈ ಮಾಡಿದ್ದಾನೆ. ವಿಡಿಯೋ ಕಾಲಲ್ಲಿ ಆಕೆಯನ್ನು ಬಟ್ಟೆಗಳನ್ನು ಬಿಚ್ಚು ಅಂತ ಪ್ರಚೋದಿಸೋದು, ಈತ ಫುಲ್ ಬೆತ್ತಲೆ ಆಗೋದು, ಮತ್ತು ಆತನ ಮುಂದೆ ಅಂದರೆ ಆಕೆಯ ಮುಂದೆ ಈತ ಹಸ್ತಮೈಥುನ ಕೂಡ ಮಾಡಿಕೊಂಡಿದ್ದಾನೆ. ಈ ರೀತಿಯಾಗಿ ಲಜ್ಜೆಗೆಟ್ಟು ಈ ಥರ ಒಂದು ಕೆಲಸವನ್ನು ಈತ ಮಾಡಿದ್ದಾನೆ. ಸ್ನೇಹಿತರೆ, ಈ ರೀತಿ ಮಾಡಿರೋದು ಸರಿಯೋ ತಪ್ಪು ಅಂತ ನೀವು ಕೇಳೋದಾದರೆ ನಿಜಕ್ಕೂ ಕೂಡ ತಪ್ಪೇ ಸ್ನೇಹಿತರೆ. ಯಾಕೆ ಗೊತ್ತಾ? ಒಂದು ಹೆಣ್ಮಗಳನ್ನು ನ ಈತನನ್ನು ನಂಬಿ ಆಕೆ ಫೋನ್ ನಂಬರನ್ನು ಕೊಟ್ಟು ಬಂದಿದ್ದರೆ ಈತ ಈ ರೀತಿಯಾಗಿ ಉಪಯೋಗಿಸ್ಕೊಳ್ಳೋದು ಎಷ್ಟು ಮಾತ್ರ ಸರಿ ಅಲ್ವಾ? ನೀವೇ ಹೇಳಿ ಸ್ನೇಹಿತರೆ, ಎಷ್ಟು ಮಾತ್ರ ಸರಿ? ಇದರಿಂದ ಬಿ ಜೆ ಪಿಗೆ ಒಂದು ದೊಡ್ಡ ಅಸ್ತ್ರ ಸಿಕ್ಕಂತಾಗಿದೆ. ನೋಡಿ, ನಿಮ್ಮ I N D I A ಮೈತ್ರಿಕೂಟದ ಒಂದು ಪಕ್ಷವಾಗಿರುವಂತಹ app A A P F Aam Aadmi ಪಕ್ಷದ ಒಬ್ಬ ಸಚಿವ ಯಾವ ರೀತಿಯಾಗಿ ವರ್ತಿಸ್ತಾ ಇದ್ದಾನೆ ಹೆಣ್ಮಕ್ಳ ಹತ್ರ ಅಂತ ಹೇಳಿಬಿಟ್ಟು ಬಿ ಜೆ ಪಿ ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ಕೊಂಡಿದೆ. ಕರ್ನಾಟಕದಲ್ಲಿ ಪ್ರಜ್ವಲ್ ರೇವಣ್ಣನ ವಿಡಿಯೋವನ್ನು ಕಾಂಗ್ರೆಸ್ ಅಸ್ತ್ರವಾಗಿ ಬಳಸ್ಕೊಂಡಿತ್ತು, ಈಗ ಬಿ ಜೆ ಪಿ ಅಸ್ತ್ರವಾಗಿ ಬಳಸ್ಕೊಂಡಿದೆ. ಸದ್ಯಕ್ಕೆ ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷ ಆಡಳಿತದಲ್ಲಿದೆ. ಸ್ವಂತ ಬಲದ ಮೇಲೆ ಆಡಳಿತದಲ್ಲಿರೋದ್ರಿಂದ ಅಲ್ಲಿನ ಕಾಂಗ್ರೆಸ್ ನಾಯಕರು ಕೂಡ ಈತನ ಒಂದು ಕೃತ್ಯವನ್ನು ಖಂಡಿಸ್ತಾ ಇದ್ದಾರೆ. ಕೂಡಲೇ ಈತ ರಾಜೀನಾಮೆಯನ್ನು ಕೊಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಮತ್ತು ಏನಾಗುತ್ತೋ ಏನೋ ಮುಂದೆ ಗೊತ್ತಿಲ್ಲ ಸ್ನೇಹಿತರೆ. ನೋಡಿ, ಈ ಲೈಂಗಿಕ ಕ್ರಿಯೆ ಅನ್ನೋದ್ರ ಬಗ್ಗೆ ನೋಡಿ, ಹುಡುಗ ಮತ್ತು ಹುಡುಗಿ ಇಬ್ಬರೂ ಕೂಡ ಒಪ್ಪಿಗೆ ಒಪ್ಪಿಗೆ ಪಡೆದು, ಇಬ್ಬರೂ ಕೂಡ ಪರಸ್ಪರ ಒಪ್ಪಿ ಲೈಂಗಿಕ ಕ್ರಿಯೆಯನ್ನು ನಡೆಸಿದ್ರೆ ಅದು ರೇಪ್ ಅಂತ ಕನ್ಸಿಡರ್ ಆಗೋದಿಲ್ಲ, ಹರಾಸ್ಮೆಂಟ್ ಅಂತಲೂ ಕನ್ಸಿಡರ್ ಆಗೋದಿಲ್ಲ. ಆಕೆಗೆ ಇಷ್ಟ ಇಲ್ಲದೆ ಈತ ಬಲವಂತವಾಗಿ ಪ್ರಚೋದಿಸ್ತಾ ಇದ್ದರೆ ಅದು ರೇಪ್ ಅಂತ ಆಗುತ್ತೆ. ಇಲ್ಲಿ ಆಗಿರೋದು ಅದೇ ಸ್ನೇಹಿತರೆ. ಆ ವಿಡಿಯೋವನ್ನು ನೋಡ್ದಿರ ನಾವೇನು ಹೇಳಲಿಕ್ಕೆ ಆಗಲ್ಲ. ಕೆಲವಾರು ವಿಡಿಯೋಗಳು ಸಿಕ್ಕಿದಾವೆ ಅಂತ ಹೇಳ್ತಾ ಇದ್ದಾರೆ. ಬರೀ ಫೋಟೋಗಳನ್ನ ನೋಡಿ ಏನು ಡಿಸೈಡ್ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈತ ಒಳ್ಳೆ ಸಭ್ಯಸ್ಥನ ರೀತಿ ಪೋಸ್ ಕೊಡ್ತಾ ಇದ್ದಾನೆ ಸ್ನೇಹಿತರೆ, ನೋಡಿ. ಹಾಂ, ಆದರೆ ಮಾಡಿರೋದು ಇಂಥ ಕೆಲಸ. ಈತನನ್ನು ಯಾವಾಗ ಬಂಧಿಸ್ತಾರೋ ನನಗೆ ಗೊತ್ತಿಲ್ಲ. ನಿಮಗೇನನ್ಸುತ್ತೆ ಈ ಒಂದು ಕೃತ್ಯದ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.